ಸರ್, ಈಗ ನಿಮ್ಮ ಅಂದ್ರೆ ಬಿಜೆಪಿ ಪಕ್ಷದ ಪ್ರತಿಪಕ್ಷ ನಾಯಕರು ಹೇಳ್ತಾರೆ, ಯಾವುದೇ ಕ್ಷಣದಲ್ಲಿ ಚುನಾವಣೆ ಬಂದ್ರು ನಾವು ಎದುರಿಸಕ್ಕೆ ರೆಡಿ ಇದ್ದೇವೆ ಅನ್ನುವಂತ ಮಾತು.
ಏ ಅವ್ರು ಯಾವಾಗಲೂ ಎವರೇಡಿ ಬೆಟ್ರ್ ಇದ್ದಂಗೆ ನಮ್ಮ ಅಧ್ಯಕ್ಷ, ಅದು ಏನು ವಿರೋಧ ಪಕ್ಷ ನಾಯಕ. ಪಾಪ ಅವ್ರು ಏನು ಮಾಡೋರು, ಅವರು ಏನು ಮಾತಾಡೋದಿಲ್ಲ ವಿಧಾನಸಭೆ ಒಳಗೆ, ಅಧ್ಯಕ್ಷನು ಏನು ಮಾತಾಡೋದಿಲ್ಲ. ಇಬ್ಬರು ಸುಮ್ಮ ತೀವ್ರವಾಗಿ ಖಂಡಿಸ್ತಾರೆ, ಕಠೋರವಾಗಿ ಖಂಡಿಸ್ತಾರೆ. ನಿಮಗೆಲ್ಲ ಬಂದು ವಡ ಮತ್ತು ಶಿರಾ ತಿನ್ನಿಸ್ತಾರೆ, ಮನೆಗೆ ಹೋಗ್ತಾರೆ.
Adjustment sir.
ಮತ್ತೆ ಏನು ಐತೆ ಅಂದ್ರೆ ಕರ್ನಾಟಕದಾಗ ಹೇಳ್ರಪ್ಪ, ಇಂತಿಂಥ ಇಶ್ಯೂ ಅದಾವು. ವಿಧಾನಸಭೆಯೊಳಗೆ ಆರ್ ಸಿ ಬಿದು ಮಾತಾಡಿ ರಾಜ್ಯ ಅಧ್ಯಕ್ಷ ಯಾಕೆ ಮಾತಾಡಲ್ಲ? ಇವತ್ತು ಪ್ರಿಯಾಂಕ್ ಖರ್ಗೆ ಇಷ್ಟು ಅಟ್ಯಾಕ್ ಮಾಡ್ಲಕತ್ತಾನ ಆರ್ ಎಸ್ ಎಸ್ ಮ್ಯಾಗ, ಬಿ ಜೆ ಪಿ ತಾಕತ್ತು ಕೇಳ್ತಾನೆ, ಬಿ ಜೆ ಪಿಯವರು ಗಣವೇಶ ಹಾಕೋತಾರಲ್ಲ ಕೇಳ್ತಾನೆ. ರಾಜ್ಯ ಅಧ್ಯಕ್ಷ ಎಲ್ಲಿ ನಾಪತ್ತೆ ಆಗ್ತಾರೆ? ಅಶೋಕ್ ಅವ್ರ ಇದ್ರ ಬಗ್ಗೆ ಏನು ಉಗ್ರವಾದಂಥ ಹೇಳಿಕೆ ಏನೈತಿ? ಏನೂ ಇಲ್ಲ. ಹೇಳಿಕೆ ಕೊಡೋರು ನಾವು ಬ ಈ ಕಡೆ ಕೊಡ್ತೀನಿ, ಆ ಕಡೆ ಒಬ್ಬ ಪ್ರತಾಪ್ ಸಿಂಹ ಕೊಡ್ತಾನೆ. ಇವ್ರು ರಾತ್ರಿ ಎಲ್ಲ Siddaramaiah ಮನೆಯಲ್ಲಿ ಇಲ್ಲ DKShivamukur ಮನೆಯಲ್ಲಿ ರಾಗಿ ಮುದ್ದೆ ನಾಟಿ ಕೋಳಿ, ಮುಂಜಾನೆ Siddaramaiah ಮನೇಲಿ ಇಡ್ಲಿ ಹೊಡಾಡ್ಕೊತೀವಿ ಹೊಂಟಾರ. ಬಿ ಜೆ ಪಿ ಹೆಂಗೆ ಉದ್ಧಾರ ಆಗ್ತೈತಿ? ಮ್ಯಾಗಿನವ್ರು ಯಾಕೇನೋ ಅವರು ಸುಮ್ ಕೊಡ್ತಾರ. ಇವರು ನಾಟಿ ಕೋಳಿ ರಾಗಿ ಮುದ್ದೆ ತಟ್ಟೆ ಇಡ್ಲಿ ಹೊಡ್ಕೊತ ಇಲ್ಲಿ ಹೊಂಟಾರ. ಮುಂಜಾನೆ ಹೇಳೋಣ, ಈಗ ತಾವು ಹೋಗೋದು ಸ್ವಲ್ಪ ತಪ್ಪು, ತೊಂದರೆ ಆಗ್ತದೆ ಅಂತ ಹೇಳಿ ರವಿಕುಮಾರ್ ಕಳ್ಸ್ಲಕತ್ತಾರ ಲೆಟರ್ಗಳನ್ನ. ಅವ್ರು ಅವ್ರ ಸಿ ಎಂ ಕಾರ್ನಾಗೆ ಗಸ ಗಸ ಆಗ್ಯಾವ.
ಓಕೆ.